ಕೂಡ ಸರ್ಕಾರ ಮಾಡ್ತಾ ಇಲ್ಲ. ಒಂದು ಗಾದೆ ಇದೆ, ನಿಮ್ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ಗಾದೆ ಅಲ್ಲ, ಒಂದು ಸಣ್ಣ ಕೊಟೇಶನ್. ತುಳಿದು ಬೆಳೆಯೋದು ಗೆಲ್ವಲ್ಲ, ನಿಮ್ಮನ್ನು ತುಳಿದು ಬಿಟ್ಟು ಬೆಳೆಯೋದು ಗೆಲುವಲ್ಲ. ಆ ತರ ಗೆಲಿತಾ ಇದ್ದಾರೆ ಇವರು. ಎಲೆಕ್ಷನ್ ಅಲ್ಲಿ ಗೆಲ್ಲುತ್ತಾರೆ, ನಿಮ್ಮ ಮಂತ್ರಿಗಳಾಗ್ತಾರೆ, ಚೀಫ್ ಮಿನಿಸ್ಟರ್ ಆಗ್ತಾರೆ, ಆರೋಗ್ಯ ಮಂತ್ರಿಗಳಾಗ್ತಾರೆ, ಏನು ಮಾಡಲ್ಲ. ತುಳಿದು ಬೆಳೆಯುವುದು ಗೆಲುವಲ್ಲ, ಬೆಳೆದು ಬೆಳೆಸುವುದು ನಿಜವಾದ ಗೆಲುವು. ಗೆಲುವು ಹೇಳ್ಕೊಡಿ ಅವ್ರಿಗೆ, ಈ ಗೆಲುವು ಗೆಲ್ರಿ ಅಂತ ಹೇಳಿ ಅವ್ರಿಗೆ. ನಿಮ್ಗೆ ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಇಡೀ ರಾಜ್ಯಕ್ಕೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ. ಆ ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ಏನು ಗೊತ್ತಾ? ಆಶಾಗಳಿಗೆ ಸಂಬಳ ಹೆಚ್ಚು ಮಾಡ್ತೀನಿ. ಅದಕ್ಕೆ ಕೇಳ್ತಾ ಇದೀವಿ ನಾವು. ಇದು ನಮ್ಮ ಹಕ್ಕು ರೀ. ಇದು ನ್ಯಾಯದ ಅನ್ಯಾಯದ ಮಧ್ಯೆ ನಡೀತಾ ಇರೋ ಹೋರಾಟ ಇದು. ಇದು ಸತ್ಯ ಅಸತ್ಯದ ಮಧ್ಯೆ ನಡೀತಾ ಇರೋ ಹೋರಾಟ. ನೀವು ಹೇಳಿದ್ದೇನೆ ನಿಮ್ಮ ಮಾಡಿ ಅಂತ ಕೇಳ್ತಾ ಇದೀವಿ, ಏನು ಕೇಳ್ತಾ ಇಲ್ಲ ನಾವು. ಬಜೆಟ್ ಮಂಡಿಸಿದಾಗ ಆಶಾಗಳಿಗೆ ಏನಾದ್ರೂ ಮಾಡ್ತೀನಿ ಅಂತ ಹೇಳ್ತಾರೆ, ಬಟ್ ಏನು ಮಾಡಲ್ಲ ಪ್ರತಿ ಬಾರಿ ಕೂಡ. ಸ್ನೇಹಿತರೆ, ನಾವು ಬದುಕ್ತಾ ಇರೋ ಈ ಸಮಾಜ ಬಂಡವಾಳಶಾಹಿ ಸಮಾಜ. ಇಲ್ಲಿ ಬಂಡವಾಳಗಾರರು ಇದ್ದಾರೆ, ಟಾಟಾ, ಅಂಬಾನಿ, ಅದಾನಿ. ಹಿಂದೆ ಮಹಾನ್ ಕಾರ್ಮಿಕ ನಾಯಕರು, ಕ್ರಾಂತಿಯ ಪಾಠವನ್ನು ಹೇಳಿಕೊಟ್ಟಿದವರು, ಇಡೀ ಪ್ರಪಂಚಕ್ಕೆ ಕಾರ್ಮಿಕರಿಗೆ ಒಂದು ಅದ್ಭುತವಾದ ಮಾರ್ಗವನ್ನು ತೋರಿಸಿದವರು ಕಾರ್ಲ್ ಮಾರ್ಕ್ಸ್ ಅವರು. ಅವ್ರು ಹೇಳ್ತಾರೆ, ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡಕ್ಕೆ ಕಾರ್ಮಿಕರಿಗೆ ಬದುಕಿ ಉಳಿದು ಮತ್ತೆ ನೆಕ್ಸ್ಟ್ ಡೇ ಕೆಲಸಕ್ಕೆ ಬರ್ಬೇಕು ಅಂದ್ರೆ ಎಷ್ಟು ಬೇಕೋ ಅಷ್ಟು ದುಡ್ಡು ಮಾತ್ರ ಕೊಡಿ ಆ ಕಾಲದಲ್ಲಿ ಹೇಳಿದ್ದಾರೆ. ಈ ರೀತಿ ಇದೆ ನ್ಯಾಯ ಕ್ಯಾಪಿಟಲಿಸ್ಟ್ ಸಿಸ್ಟಮ್ ಅಲ್ಲಿ. ಅದರಿಂದ ನಿಮ್ಗೂ ಕೂಡ ಇವತ್ತು ಕೊಟ್ಟಿದ ಜುಜುಬಿ 7,000 ರೂಪಾಯಿಗೆ ನೀವು ಉಸುರು ತಗೊಂಡು ಮತ್ತೆ ಮಾರನೇ ದಿನ ಕೆಲ್ಸಕ್ಕೆ ಹೋಗ್ಲಿ ಅಂತ ಅಷ್ಟು ಕಡಿಮೆ ದುಡ್ಡು ಕೊಡ್ತಾ ಇದ್ದಾರೆ. ಯಾರಿಗಾದ್ರೂ ಬೇಜಾರಾಗಲ್ವಾ? ಬೆಳಗ್ಗೆಯಿಂದ ನಾಗಲಕ್ಷ್ಮಿ ಹೇಳ್ತಾ ಇದ್ರು, 6 ಗಂಟೆಗೆ ಶುರುವಾಗತ್ತೆ ನಿಮ್ ಕೆಲಸ ಅಂತ. ಕೆಲವರಿಗೆ 8 ಗಂಟೆಗೆ ಮುಗಿಯುತ್ತೆ ಅಂತಾರೆ ಕೆಲವು ಕೆಲಸಗಾರರು. ಇಡೀ ದಿನ ಕೆಲಸ ಮಾಡಿ, ಇಡೀ ದಿನ ಚಾಕರಿ ಮಾಡಿ, ಇಡೀ ದಿನ ನೀವು ಇಷ್ಟು ಮಾಡಿದ ಮೇಲೆ ನಿಮ್ಗೆ ಎಷ್ಟು ಬರ್ಬೇಕು? ನನ್ನನ್ನು ಕೇಳಿದ್ರೆ ವೈಯಕ್ತಿಕವಾಗಿ ಹೇಳ್ತೀನಿ, ನಿಮ್ಗೆ ಮಿನಿಮಮ್ 30,000 ಕೊಡ್ಲೇಬೇಕು.
ಮಿನಿಮಮ್ 30,000 ಕೊಡ್ಬೇಕು, ಒಂದು ಎರಡು ಅಲ್ಲ. ಆದ್ರೂ ನಾವು ದಯೆ ತೋರಿಸ್ತಾ ಇದ್ವಿ ಸರ್ಕಾರಕ್ಕೆ, 15,000 ಮಿನಿಮಮ್ ಕೊಡಿ, 18,000 ಆದ್ರೂ ಕೊಡಿ ಅಂತ ನಾವು ಬಾರ್ಗೇನ್ ಮಾಡ್ತಾ ಇದ್ವಿ ಸರ್ಕಾರದ ಜೊತೆಗೆ. ಇದು ಬಾರ್ಗೇನ್ ಪ್ರಶ್ನೆ ಅಲ್ಲ ಸ್ನೇಹಿತರೆ. ನಮ್ಮ ಸಮಾಜದಲ್ಲಿ ಇವತ್ತು ಯಾವ ರೀತಿ ದೇಶ ಇದೆ ಅಂದ್ರೆ ಎರಡು ಭಾರತ ಇದೆ. ಒಂದು ಭಾರತ ಆಗರ್ಭ ಶ್ರೀಮಂತರ ಭಾರತ, ಅದು 30% ಮಾತ್ರ ಇದೆ. ಇನ್ನೊಂದು ಭಾರತ ಬಡವರ ಭಾರತ, ಅದು 70% ಇದೆ. ಆದರೆ ಈ ದೇಶ ಇರೋದು ತುಂಬಾ ದುಡ್ಡಿರೋರ್ ಪರವಾಗಿ. ದೇಶದಲ್ಲಿ ಇದ್ದಂತಹ 77% ಆಸ್ತಿ, 77 ಅದು ಯಾರ ಕೈಯಲ್ಲಿದೆ? ಕೇವಲ 10 ಮಂದಿ ಆಗರ್ಭ ಶ್ರೀಮಂತರ ಕೈಯಲ್ಲಿದೆ. ಬಂಡವಾಳಶಾಹಿಗಳ ಕೈಯಲ್ಲಿ 77% ಆಸ್ತಿ 10 ಮಂದಿ ಕೈಯಲ್ಲಿದ್ರೆ, ಉಳಿದಷ್ಟೇ 23% ಆಸ್ತಿ 90 ಮಂದಿ ಕೈಯಲ್ಲಿದೆ. ಸೇಮ್ ಅಲ್ವಾ ಇದು?